ನಮಸ್ಕಾರ ಗುರು. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಅಕ್ಕನ ಮಗಳು ಕರ್ಕೊಂಡು ಹೋಗ್ತಾ ಇದ್ದೆ. ಅವಳು ಮಮ್ಮ ನಾನು ಬೈಕ್ ಓಡಿಸ್ತೀನಿ ಅಂತಂದ್ಲು. ಅದಕ್ಕೆ ನಾನು ಓಡಿಸ್ ತಗೊಳವ ಅಂತ ಕೊಟ್ಬಿಟ್ಟೆ.
कौन है ये लोग? कहां से आते हैं ये?
ಇವತ್ತು ಬುಕ್ಕಂಬುದಿ ಹೋಗ್ಬೇಕಿತ್ತು. ನಮ್ಮಣ್ಣ ಫೋನ್ ಮಾಡಿಬಿಟ್ಟು ಬಾ ತಮ್ಮ, ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಕರೆದಿದ್ದ. ಹೋಗ್ತಾ ಇದ್ದೆ. ಈ ಗಾಡಿ ಬಂದ್ಬಿಟ್ಟು ನಂದಲ್ಲ, ನಮ್ಮ ಫ್ರೆಂಡಿಂದು. ನೀವು ಕೇಳಿದ ತಕ್ಷಣ ಬೈಕ್ ಕೊಡ್ತಾನಲ್ಲ, ಹಿಂದು ಮುಂದೆ ಯೋಚನೆ ಮಾಡಿದೆ. ಆ ನಿಮ್ಮ ಫ್ರೆಂಡಿಗೆ ಟ್ಯಾಗ್ ಮಾಡಿ. ನೋಡ್ಗುರು, ನಟ್ ಲೂಸ್ ಆಗಿ ಫುಟ್ವೇರೇ ಕಿತ್ಕೊಂಡು ಬಿದ್ದೋಗ್ಬಿಡ್ತು. ಏನು ಮಾಡೋದು, ಏನೂ ಮಾಡಲಿಕ್ಕಾಗಲ್ಲ. ಹಂಗೆ ಹೋಗ್ಬೇಕಿವಾಗ ಫುಟ್ವೇರ್ ಇಲ್ದಲೇನೆ.
देखा आपने लापरवाही का नतीजा है।
ಕಿಕ್ಕರ್ ನೋಡೋಣ ಅಂತ ಚೂರು ತೆಗ್ದೆ ಗುರು, ಕೈಗೆ ಬರಬೇಕಾ ಇದು. ಓ
खत्म, bye bye, tata, good bye.
ಸೀದಾ ಮನೆಗೆ ಬಂದರೆ ನಮ್ಮ ಅಣ್ಣನ ಮಗಳು ಬಂದ್ಬಿಟ್ಟು ಬೈಕ್ ಓಡಿಸ್ತಾ ಇದ್ದಾಳೆ. ಇವಾಗಲೇ ಬೈಕ್ ಓಡಿಸ್ಬೇಕಂತ ಇವಳು ನೋಡ್ರಿ. ಆಮೇಲೆ ಸೀದಾ ಅಡುಗೆ ಮನೆಗೆ ಹೋಗೋಣ ಅಂತ ಹೋದ್ವಿ ನಾನು ನಮ್ಮಣ್ಣ. ನಮ್ಮಣ್ಣ ನೋಡಿದ್ರೆ ಅಲ್ಲೇ ಬಿರಿಯಾನಿನ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿ ದಮ್ ಕಟ್ ಕೈ ಬಿಟ್ಟಿದ್ದಾನೆ. ಓಪನ್ ಮಾಡಿದ್ರೆ ಹಾಗೆ ಸ್ಮೆಲ್ ಘಮ ಘಮ ಅಂತ ಬರ್ತಾ ಇದೆ. ಸೊ ಈ ಬಿರಿಯಾನಿನ ನಮ್ಮಣ್ಣನೇ ಮಾಡಿರೋದು, ಹೆಲ್ಪ್ ಮಾಡಿರೋದು ನಮ್ಮತ್ಗೆ. ನಮ್ಮಣ್ಣ ಮಾತ್ರ ಅಡುಗೆನ ಸೂಪರಾಗಿ ಮಾಡ್ತಾನೆ. ಅಂದರೆ ನಾನ್ ವೆಜ್ನ ಮಾತ್ರ ಸೂಪರಾಗಿ ಮಾಡ್ತಾನೆ. ಘಮ ಘಮ ಅಂತ ಇತ್ತು. ಎಲ್ಲರ ಗ್ರೂಪಲ್ಲೂ ಈ ಥರ ಒಬ್ಬ ಇದ್ದೇ ಇರ್ತಾನೆ, ಅಡುಗೆ ಮಾತ್ರ ಸೂಪರಾಗಿ ಮಾಡ್ತಾನೆ. ನಮ್ಮ ಕಾಲೇಜಲ್ಲೂ ಒಬ್ಬ ಇದ್ದ ಗುರು, ನಮ್ಮ ಫ್ರೆಂಡು ಕೀರ್ತಿ ಅಂತೇಳಿ, ಅಡುಗೆ ಮಾತ್ರ ಸೂಪರಾಗಿ ಮಾಡೋನು ಟ್ರಿಪ್ಗೆಲ್ಲ ಹೋದಾಗ. ಕಷ್ಟಪಟ್ಟು ಬಿರಿಯಾನಿ ಮಾಡಿದ್ದು ನಮ್ಮಣ್ಣನೇ ಆದ್ರೂ ಫಸ್ಟ್ ಟೇಸ್ಟ್ ಮಾಡೋಕ್ಕೆ ಕೊಟ್ಟಿದ್ದು ಮಾತ್ರ ನನಗೆ. ಬಿರಿಯಾನಿ ಟೇಸ್ಟ್ ಮಾಡಿದೆ, ಸೂಪರಾಗಿತ್ತು ಗುರು. ಇದು ಬಿರಿಯಾನಿ ಅಲ್ವಂತೆ.
ಏನ್ ತಿಂತಿದೀಯ ಬಂಗಾರಿ? ಡಾರ್ಲಿಂಗ್, ಇಲ್ಲಿ ಇಲ್ಲಿ.
ನನ್ನ ಫೇವ್ರೇಟ್ ಬಂದ್ಬಿಟ್ಟು ಫುಡ್ಡಲ್ಲಿ ಬಿರಿಯಾನಿ, ಅದರಲ್ಲೂ ಹೊಸಕೋಟೆ ಬಿರಿಯಾನಿ. ಹೊಸಕೋಟೆ ಬಿರಿಯಾನಿ ಮಾತ್ರ ಅಲ್ಟಿಯಾಗಿರುತ್ತೆ ಗುರು. ನಮ್ಮ ಅಣ್ಣನೂ ಅದಕ್ಕಿಂತ ಸೂಪರಾಗಿ ಮಾಡಿದ್ದ. ನಿಮಗೆ ಯಾವ ಬಿರಿಯಾನಿ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಓಕೆ ಗುರು, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.